ವಿಜಯನಗರ ಜಿಲ್ಲೆಯಲ್ಲಿ ಶ್ರೀ ಬಂಡೆರಂಗನಾಥ ರಥೋತ್ಸವವು ಬಹಳ ವಿಜೃಂಭಣೆಯಿಂದ ಜರುಗಿತು. ಶ್ರೀ ನಂದಿಪುರ ಕ್ಷೇತ್ರದ ಶ್ರೀ ಮಹೇಶ್ವರ ಸ್ವಾಮೀಜಿ ಉಸ್ತುವಾರಿಯಲ್ಲಿ ರಥೋತ್ಸವ ಅದ್ದೂರಿಯಾಗಿ ನಡೆಯಿತು. ಶ್ರೀ ಬಂಡೆರಂಗನಾಥ ದೇವಸ್ಥಾನದಲ್ಲಿ ಕೃಷ್ಣ ಮತ್ತು ಶಿವ ಒಂದೇ ಕಡೆ ನೆಲೆಸಿರುವುದು ಬಂಡೆರಂಗನಾಥ ದೇವಸ್ಥಾನದ ಗಮನವನ್ನು ಸೆಳೆಯಿತು.
ಈ ಬಂಡೆರಂಗನಾಥ ದೇವಸ್ಥಾನವು ತುಂಗಭದ್ರಾ ತೀರದಲ್ಲಿದ್ದು, ಈ ದೇವಸ್ಥಾನವು ಹಲವು ಭಕ್ತರನ್ನು ಸೆಳೆಯುವಂತ ಒಂದು ಕಾರ್ಯ ನಡೀತಾ ಇದೆ. ಬಂಡೆರಂಗನಾಥ ಅಂದ್ರೆ ಹಲವು ಭಕ್ತರ ಕೋರಿಕೆಗಳನ್ನು ಈಡೇರಿಸುವ ಒಂದು ಅತಿ ಉತ್ತಮವಾದ ದೇವರಾಗಿರ್ತಾನೆ. ವಿಜಯನಗರ ಜಿಲ್ಲೆಯ ಕೇಂದ್ರ ಬಿಂದುವೇ ಆಗಿರ್ತಕ್ಕಂಥ ಈ ಬಂಡೆರಂಗನಾಥ ದೇವಸ್ಥಾನ. ಈಗ ಬಂದಂತ ಭಕ್ತರು ಬಂಡೆರಂಗನಾಥನ ದೇವಸ್ಥಾನದ ಬಗ್ಗೆ ಯಾವ ರೀತಿಯಾಗಿ, ಆ ರಥದ ಬಗ್ಗೆ ಯಾವ ರೀತಿಯಾಗಿ ಹೇಳ್ತಾರೆ. ವಿಜಯನಗರ ಜಿಲ್ಲೆಯ ಐತಿಹಾಸಿಕ ದೇವಸ್ಥಾನವಾಗಿರ್ತಕ್ಕಂಥ ಶ್ರೀ ಬಂಡೆರಂಗನಾಥ ದೇವಸ್ಥಾನದ ರಥೋತ್ಸವ ಜರುಗಿತು. ಎಸ್ ವೀಕ್ಷಕರೇ, ಇವತ್ತು ವಿಜಯನಗರ ಜಿಲ್ಲೆಯ ಹರಿಹರರ ಒಂದು ಸಮಾಗಮ ಒಂದು ಆಗಿರ್ತಕ್ಕಂಥ ದೇವಸ್ಥಾನವೇ ಈ ಬಂಡೆರಂಗನಾಥ ದೇವಸ್ಥಾನ. ಈ ಬಂಡೆರಂಗನಾಥ ದೇವಸ್ಥಾನ ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ ಕಂಡು ಬರುತ್ತದೆ. ಏನು ಅಂತಂದ್ರೆ ತುಂಗಭದ್ರಾ ತಟದಲ್ಲಿರ್ತಕ್ಕಂಥ ಈ ಏನು ವೈಭವ ಇರ್ತಕ್ಕಂಥ ದೇವಸ್ಥಾನ ನೋಡಲು ಮನಸ್ಸೆಳೆಯುವಂತೆ ಇದೆ. ಭಕ್ತರು ಹಲವಾರು ಭಕ್ತರನ್ನು ಸೆಳೆಯುವಂತ ಒಂದು ಕಾರ್ಯಕ್ರಮ ನಡೀತಾ ಇದೆ. ಈಗ ಹಲವಾರು ಭಕ್ತರು ದೇವರ ದರ್ಶನ ಪಡ್ಕೊಂಡು ಹಾಗೂ ರಥದ
ಅಲ್ಲಿಂದು ಕೈ ಇಟ್ಟರೆ ಮುಸ್ತಿತ್ತು ಅಂತ ಹೇಳ್ತಿದ್ರು. ಈಗ ಸುಮಾರು ಒಂದು 7-8 ಇಂಚ್ ಎತ್ತರ ನೀರು ಬರ್ತದೆ. ಹಾಗಾಗಿ ಇಲ್ಲಿ ಹರಿಹರರ ಸಮಾಗಮ ಕ್ಷೇತ್ರ. ಇಲ್ಲಿ ಸುಮಾರು 30-40 ಹಳ್ಳಿ ಜನ ಜಾತಿ ಮತ ಪಂಥವನ್ನು ಮೀರಿ ಕೊಳವೆ ಹುಣ್ಣಿಮೆ ದಿನ ರಥೋತ್ಸವ ಆಗ್ತದೆ. ಅದಕ್ಕಿಂತ ಮುಂಚೆ ಒಂದು 10 ದಿನ.
ಗುರುಗಳೇ, ಎಷ್ಟನೇ ವರ್ಷದ ರಥೋತ್ಸವ ಗುರುಗಳೇ ಇವತ್ತು ನಡೆಯೋದು?
ಇದು ನನಗನ್ಸಿದ ಮಟ್ಟಿಗೆ ಸಾವಿರಾರು ವರ್ಷದ ರಥ ಇತಿಹಾಸ. ಆದ್ರೆ ಚರಂತಪ್ಪಜ್ಜರ ಕಾಲಕ್ಕ ರಥ ಇರ್ಲಿಲ್ಲ ಅಂತೇಳಿ ರಥ ಬಿದ್ದಿತ್ತು, ಸ್ವಲ್ಪ ಮುರಿದಿತ್ತು ಅಂತೇಳಿ ಹೊಸ ರಥವನ್ನ ಚರಂತಪ್ಪಜ್ಜರ ಕಾಲಕ್ಕೆ ಮಾಡಿದ್ರು ಸುಮಾರು 3 ವರ್ಷದ ಹಿಂದೆ. ಮತ್ತೀಗ ಹೊಸ ರಥೋತ್ಸವ ಆಗಿದೆ. ಹಾಗಾಗಿ ಎಷ್ಟನೇ ರಥೋತ್ಸವ ಅಂತ ಹೇಳೋದಕ್ಕಿಂತ ಸಾವಿರಾರು ವರ್ಷದ ಇತಿಹಾಸ ಈ ಕ್ಷೇತ್ರಕ್ಕಿದೆ. ಅಂದ್ರೆ ತುಂಗಭದ್ರಾ ಪ್ರಾಜೆಕ್ಟ್ ಆದ್ಮೇಲೆ ಜಾಗ ಎಲ್ಲ ಸುತ್ತಾದ್ಮೇಲೆ ಇಲ್ಲಿ ಎಲ್ಲ ಹಳ್ಳಿಯವರು ಸೇರಿ ಈ ರಥೋತ್ಸವವನ್ನು ಬಹಳ ಅದ್ದೂರಿಯಾಗಿ ಆಚರಣೆ ಮಾಡ್ತಾರೆ. ಜೊತೆಗೆ ಒಂದು ಕಾಲಕ್ಕ ಏನು ಬನಶಂಕರಿ ಜಾತ್ರೆ ಏನಾಗ್ತದೆ ಸುಮಾರು 2-3 ತಿಂಗಳು, ಒಂದಾನೊಂದು ಕಾಲಕ್ಕೆ ಅಲ್ಲಿ ರಂಗನಾಥ ಸ್ವಾಮಿ ಜಾತ್ರೆ ಆಗ್ತಿತ್ತು ಅಂತ. ಮನುಷ್ಯನಿಗೆ ಬೇಕಾದ ಸಾಮಾನುಗಳೆಲ್ಲವೂ ಸಿಗ್ತಿದ್ವು ಅಂತ ಚನ್ನಬಸಪ್ಪನವರು ಮತ್ತೆ ಶಾನ್ಭೋಗರು ನಾಗಭಟ್ರು ಅಕ್ಕಿ ಕೊಟ್ಟರು ಅವರೆಲ್ಲ ಹೇಳ್ತಿದ್ರು, ನಾವು ಕೇಳಿದ್ವಿ.
ಗುರುಗಳೇ, ಈಗ ಇಲ್ಲಿ ಇದು ಈ ಕ್ಷೇತ್ರವನ್ನ ಏನ್ ಪ್ರವಾಸಿಗರ ಕ್ಷೇತ್ರವಾಗಿ ಮಾಡ್ಬೇಕು ಅಂತ ಕೇಳ್ಪಟ್ಟಿದ್ವಿ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ನಮ್ಮ ಈ ಭಾಗದ ಎಲ್ಲ ಭಕ್ತರ ಅಪೇಕ್ಷೆ ಇದು ನಮ್ಮ ತಾಲೂಕಿನ ಆರಾಧ್ಯ ದೇವತೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಶ್ರೀ ಪಂಚಗಣಾಧೀಶರ ಪೈಕಿ ಒಂದಾಗಿರ್ತಕ್ಕಂಥ ಕೊಟ್ರೇಶ್ವರ ಬಿಟ್ಟರೆ ಎರಡನೇ ಸ್ಥಾನ ಬಂಡೆರಂಗನಾಥ ಸ್ವಾಮಿಗೆ ಸಿಗ್ತದೆ. ಇದು ಸುತ್ತಲೂ ಆಗಸ್ಟ್ ಸೆಪ್ಟೆಂಬರ್ ಒಳಗ ಸುತ್ತಲೂ ನೀರು ಇರ್ತದೆ. ಒಂದು ಕಡೆ ಮಾತ್ರ ದಾರಿ ನೋಡ್ಲಿಕ್ಕೆ ಎರಡು ಕಣ್ಣು ಸಾಲದು.
2 ವರ್ಷಗಳಿಂದಲೂ ಈ ಬಂಡೆರಂಗನಾಥ ಸ್ವಾಮಿ ಬರ್ತಾ ಇದ್ದೀನಿ. ನಮ್ಮ ಏನ್ ಆಸೆ ಈಡೇರಿಸಿ, ನಮ್ಮ ಆಸೆಗಳು ಏನಿದಾವೆ ಅವೆಲ್ಲ ಕಂಪಲ್ಸರಿಗೆ ನಾವು ಏನ್ ಭಕ್ತಿಯಿಂದ ಮಾಡಿರ್ತಕ್ಕಂಥ ಪೂಜೆಯಿಂದ ಈ ಒಂದು ನಮಗೆ ಈ ಮಗು ಆಗಿದೆ.
ಮತ್ತು ಈ ಬಂಡೆರಂಗನಾಥ ಸ್ವಾಮಿ ಆಶೀರ್ವಾದ ಹೆಂಗಿದೆ ಅಂದ್ರೆ, ಇಲ್ಲಿ ಯಾವಾಗ್ಲೂ ಸೂಕ್ಷ್ಮ ರೂಪದಲ್ಲಿ ಇರ್ತಕ್ಕಂತ ಒಬ್ಬ ಗುರುಗಳು ಇದ್ದಾರೆ ಈ ಭಾಗದಲ್ಲಿ, ಈ ಗುಡ್ಡದಲ್ಲಿ. ಅಷ್ಟೇ ಅಲ್ಲ, ಈ ಗರುಡ ಸಂತಿಗೆಯಲ್ಲಿ ಸುತ್ತುತ್ತಾ ಇರುತ್ತೆ. ಅದನ್ನ ಗಮನಿಸಲಿ ಯಾರು, ಮೂರು ಒಪ್ಪತ್ತು ಸಂತಿಗೆಯಲ್ಲಿ ಗರುಡ ಸುತ್ತುತ್ತಾ ಇರುತ್ತೆ. ಸೊ ಇಲ್ಲಿ ಈ ಭಾಗದಲ್ಲಿ ನೋಡ್ತಾ ಇದ್ರೆ ಒಂದು ಹೊಂಡೆ ಇದೆ. ಅದ್ರ ಜೊತೆಗೆ ಇಲ್ಲಿ ಲಕ್ಷ್ಮೀನಾರಾಯಣ ಉದ್ಭವ ಮತ್ತು ಶಿವ ಏನಿದೆಯಲ್ಲ, ಬಂಡೆ ರಂಗನಾಥ ಸ್ವಾಮಿ ಉದ್ಭವ ರೂಪದಲ್ಲಿ ಇದ್ದಾನೆ. ಆಮೇಲೆ ಅದ್ರ ಪಕ್ಕದಲ್ಲಿ ಶಿವ ಇದ್ದಾನೆ. ಇಲ್ಲಿ ಶಿವ ತತ್ವವನ್ನು ಅಳವಡಿಸಿದೆ ಮತ್ತು ವಿಷ್ಣು ತತ್ವವನ್ನು ಅಳವಡಿಸಿದೆ. ಸೊ ಹಾಗಾಗಿ ವಿಷ್ಣು ತತ್ವ ಮತ್ತು ಶಿವ ತತ್ವ ಇರ್ತಕ್ಕಂಥ ಈ ಜಾಗ, ಸುತ್ತಲೂ ಇರ್ತಕ್ಕಂಥ ನೀರಿದೆ. ತುಂಬಾ ಸುಂದರವಾಗಿರ್ತಕ್ಕಂಥ ವಾತಾವರಣ. ಅನೇಕ ವಿಧ, ಅನೇಕ ಹಳ್ಳಿ ಭಾಗದಿಂದ ಬರ್ತಾ ಇದ್ದಾರೆ ಜನರು. ನಿಜವಾಗ್ಲೂ ಇಂಥ ಒಂದು ಸ್ಥಳ ಅಂದ್ರೆ ಇದು ಬಂಡೆ ರಂಗನಾಥ ಗುಡ್ಡದ ಹಿಂದಿನ ಆದಿ ನಾವು ಪುರಾಣಗಳನ್ನು ನೋಡ್ತಾ ಹೋದ್ರೆ ಇದು ಸುಮಾರು ಮಹಾಭಾರತ ಕಾಲದಲ್ಲಿ ನಡೆದಂತಹ ಭೀಮಾರ್ಜುನ ಅವರು ಬಂದು ಹೋದಂತ ಸ್ಥಳ ಅಂತೇಳಿ ನಾವು ಭಾವಿಸ್ತೀವಿ. ಹಾಗಾಗಿ ಇಂಥ ಒಂದು ಸ್ಥಳ ಇರ್ತಕ್ಕಂಥದ್ದು ನಮ್ಮ ಭಾಗದಲ್ಲಿ, ನಮ್ಮ ವಿಜಯನಗರ ಭಾಗದ ಹಗರಿಬೊಮ್ಮನಹಳ್ಳಿ ತಾಲೂಕು ತಂಬ್ರಳ್ಳಿ ಭಾಗದಲ್ಲಿ ಇರ್ತಕ್ಕಂಥದ್ದು ನಮ್ಮ ಪುಣ್ಯ ಅಂತ ಹೇಳಕ್ ಇಷ್ಟಪಡ್ತೀನಿ. ನಾನಾ ಹಳ್ಳಿ ಭಾಗದಿಂದ ಸುಮಾರು ಸಹಸ್ರಾರು ಜನ ಇಲ್ಲಿ ಬಂದು ಸೇರ್ತಾರೆ. ತುಂಬಾ ಬಹಳ ಅದ್ಭುತವಾಗಿರ್ತಕ್ಕಂಥ ಇದು ಜಾತ್ರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಇಲ್ಲಿ ನಡೆದಂತಹ ಜಾತ್ರೆಯನ್ನ ನಾವು ಪ್ರತಿ ವರ್ಷನೂ ಅನ್ನದಾನವನ್ನು ಸಂತರ್ಪಣೆ ಮಾಡ್ತೀವಿ. ಪ್ರತಿ ಅಮಾಸಿಗೂ ಹುಣ್ಣಿಮೆಗೂ ಸಾಕಷ್ಟು ಜನ ಬಂದು ಇಲ್ಲಿ ಸೇರ್ತಾರೆ. ಇದು ತುಂಬಾ ಅದ್ಭುತವಾಗಿ ನಡೀತದೆ ಸರ್. ಇದ್ರ ಬಗ್ಗೆ ನಮ್ಮ ಶ್ರೀಮತಿ ಅವರು ಮಾತಾಡ್ತಾರೆ.
ಸರ್, ತಮ್ಮ ಹೆಸರು?
ನನ್ನ ಹೆಸರು ಅಂಜಿನಪ್ಪ ತಂಬ್ರಳ್ಳಿ ಅಂತ ಹೇಳಿ. ನಾನು ಶಿಕ್ಷಕ ವೃತ್ತಿಯಲ್ಲಿ ಕೆಲಸ ಮಾಡ್ತಿದ್ದೀನಿ ಹೊಸಪೇಟೆಯಲ್ಲಿ.
ಮೇಡಮ್ ನಮಸ್ತೆ. ಈಗ ಬಂಡೆರಂಗನಾಥ ದೇವಸ್ಥಾನಕ್ಕೆ ಬರ್ತಾ ಇದ್ರ, ಅನ್ಕೊಂಡಿರ್ತಕ್ಕಂಥ ಇಷ್ಟಾರ್ಥಗಳೆಲ್ಲ ಈಡೇರಿದಾವ?
ಸರ್, ಮೂಲತಃ ರಂಗನಾಥ ಸ್ವಾಮಿ ಇರೋದ್ರಿಂದ ಜಗದ್ಗುರು ಶ್ರೀಕೃಷ್ಣನ ಇದ್ದಂಗೆ ಇದೆ ಸರ್. ವಿಷ್ಣು ತತ್ವ ತುಂಬಾ ಇದೆ ಸರ್ ಇಲ್ಲಿ. ಆಗಮಶಾಸ್ತ್ರ ಪ್ರಕಾರ ತುಂಬಾ ಚೆನ್ನಾಗಿದೆ ಇಲ್ಲಿ. ಹಾಗಾಗಿ ಜನರು ತುಂಬಾ ಬಹಳ ಚೆನ್ನಾಗಿ ಬರ್ತಾರೆ. ಇನ್ನೂ ಇಲ್ಲಿ ಸ್ವಲ್ಪ ಅಭಿವೃದ್ಧಿ ಕಾರ್ಯಗಳು, ಪುರಾತತ್ವ ಇಲಾಖೆಯವರು ಇದ್ರ ಬಗ್ಗೆ.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ಸ್ ಸಂಸ್ಥೆ 15 ವರ್ಷದಿಂದ ನೀಟ್ ಮತ್ತು CET, JEE coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ 1 ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ 1 ಫ್ಯಾಕಲ್ಟೀಸು. ನಾವು ನೀಟ್ ಕ್ರಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು CET crash ಕೋರ್ಸ್ನ ಕೊಡ್ತೀವಿ.
ಹ್ಮ್ ಹ್ಮ್
ಕ್ರಾಶ್ ಕೋರ್ಸ್ನ ಸೆಕೆಂಡ್ PUC science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ.
ಹ್ಮ್ ಹ್ಮ್
ಸೆಕೆಂಡ್ PUC complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ.
ಓಕೆ.
ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ, ನಂಬರ್ 1 ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು 10ರಿಂದ 20 ಎಕ್ಸಾಮ್ ಕೊಡ್ತೀವಿ ನಾವು.